ಕಾರಣ ಕಾರಣವಿದೆಯಣ್ಣ, ಎಲ್ಲದಕ್ಕೂ ಕಾರಣವಿದೆಯಣ್ಣ. ಸಿಹಿಹಾಲ ಬಟ್ಟಲಿಗೆ ಹುಳಿ ಹೆಪ್ಪು ಹಾಕಿದರೆ,
ಸಿಹಿಹಾಲ ಬಟ್ಟಲಿಗೆ ಹುಳಿ ಹೆಪ್ಪು ಹಾಕಿದರೆ,
ಕೆನೆ ಮೊಸರು ದೊರೆಯಲು ಇದೆಯಣ್ಣ ಕಾರಣ.
ಕೆನೆ ಮೊಸರು ದೊರೆಯಲು ಇದೆಯಣ್ಣ ಕಾರಣ.
ಕಾರಣ ಕಾರಣ ಹೊಯ್ ಹೊಯ್ ಕಾರಣವಿದೆಯಣ್ಣ, ಎಲ್ಲದಕ್ಕೂ ಕಾರಣವಿದೆಯಣ್ಣ.
ಶನಿವಾರ, ಈ ಸಂಭ್ರಮದ ಶನಿವಾರ ದಿವಸ ನಿಮ್ಗೆ ನಲಿ ಕಲಿ ವಿದ್ಯಾರ್ಥಿಗಳಿಗೆ ಒಂದು ಪ್ರಯೋಗವನ್ನು ಮಾಡುವಂಥ ಸಮಯ ಈಗ. ಇದನ್ನು ನಮ್ಮ ಶಾಲೆಯ ಗುರುಮಾತೆಯರಾಗಿರ್ತಕ್ಕಂಥ ಶೋಭಾ ಪಾಟೀಲ್ ಮೇಡಮ್ ಅವರು ಒಂದು 4 ಪ್ರಯೋಗಗಳ ಬಗ್ಗೆ ನಿಮಗೆ ತಿಳಿಸ್ತಾರೆ. ನೀವೆಲ್ಲರೂ ಏನು ಮಾಡಬೇಕು ಅಂತಂದ್ರೆ ಈ ಕಡೆ ವೀಕ್ಷಣೆ ಮಾಡಬೇಕು. ಈಗ ಅವರ ಪ್ರಯೋಗವನ್ನು ಏನು ಮಾಡ್ತಾರೋ ಅಂದ್ರೆ ಪ್ರಾರಂಭ ಮಾಡ್ತಾರೆ.
ಇಲ್ಲಿ ನೋಡ್ರಿ, ಮೊದಲನೇ ಪ್ರಯೋಗ ತೇಲುವುದು, ಮುಳುಗುವುದು, ಕರಗುವುದು. ತೇಲುವುದು ಅಂತ ನೋಡ್ರಿ, ಇದು ಬಾಲ್ ಗೊತ್ತೈತಲ್ಲ, ಏನಿದು ಬಾಲ್? ನೋಡ್ರಿ, ನೀರಲ್ಲಿ ಹಾಕಿದ ಮೇಲೆ ಏನಾಕೈತಂದ್ರ ತೇಲ್ತೈತಿ. ನೋಡ್ರಿ, ಎದ್ ನಿಂತ್ ನೋಡ್ಬೇಕಾರೆ ಅಲ್ಲೇ ಎದ್ ನಿಂತ್ ನೋಡ್ರಿ, ತೇಲ್ತೈತಿಲ್ಲ. ಅದೇ ರೀತಿಯಾಗಿ ಇನ್ನೊಂದು ವಸ್ತು ಎಲೆ ಐತಿ ನೋಡ್ರಿ. ಎಲೆಯನ್ನು ಹಾಕಿದ ಕೂಡಲೇ ಕೂಡ ಏನಾಗತ್ತ, ನೀರಿನಲ್ಲಿ ತೇಲ್ತೈತಿ. ಅದೇ ರೀತಿಯಾಗಿ ಬಾಟಲ್ದ ಮುಚ್ಚಳಿಕೆ ಕ್ಯಾಪ್ ಅದಾವಿಲ್ಲ ನೋಡ್ರಿ, ಇದು ಕೂಡ ನೀರಿನಲ್ಲಿ ತೇಲ್ತೈತಿ. ಈ ರೀತಿ ತೇಲುವ ವಸ್ತುಗಳು ಗೊತ್ತಾದ್ವಲ್ಲ. ಇನ್ ನೆಕ್ಸ್ಟ್ ಯಾವ ರೀತಿ ಮುಳುಗುವುದು? ಕಲ್ಲೊಡನೆ ಹಾಕಿ ಮುಳುಗ್ತೈತೇನಂತ ನೋಡ್ರಿ. ಕಲ್ಲು ಹಾಕಿದ್ದೆ ನೋಡ್ರಿ, ನೀರಿನಲ್ಲಿ ಏನಾಯ್ತದು? ಮುಳುಗುವ ವಸ್ತು ಕಲ್ಲು ಮುಳುಗ್ತಿಲ್ಲ. ಅದೇ ರೀತಿಯಾಗಿ ಇದೇನಿದು? ಚಮಚ ಹೌದಿಲ್ಲ. ಇದೇನಾಕೈತಿ ನೀರಿನಲ್ಲಿ ನೋಡೋಣ. ನೀರಿನಲ್ಲಿ ಮುಳುಗ್ತಿಲ್ಲ, ಇದು ಕೂಡ ಮುಳುಗುವ ವಸ್ತು. ಇನ್ನು ನೆಕ್ಸ್ಟ್ ಕರಗುವುದು. ಇಲ್ಲಿ ಉಪ್ಪು ಐತಿ, ಈ ಉಪ್ಪು ನೀರಿನಲ್ಲಿ ಹಾಕಿದಾಗ ಏನಾಗತ್ತ? ಕರಗ್ತೈತಿ. ಇದು ನೀರಿನಲ್ಲಿ ಹಾಕಿದ ಉಪ್ಪು ಏನಾಗತ್ತ? ಕರಗ್ತ. ಅಗಾಡಿಸ್ಬೇಡ್ರಿ. ಅದೇ ರೀತಿಯಾಗಿ ಇದು ಸಕ್ಕರೆ, ಸಕ್ಕರೆ ಐತಿಲ್ಲ, ಸಕ್ಕರೆನೂ ಕೂಡ ಹಾಕಿದ ನೋಡ್ರಿ ಕರಗ್ತೈತಿ. ಯಾವ ರೀತಿ ಇಲ್ಲಿ ನೋಡ್ರಿ, ಇಲ್ಲಿ ಕರಗ್ತಿಲ್ಲ. ಉಪ್ಪು ಮತ್ತು ಸಕ್ಕರೆ ಕರಗುವ ವಸ್ತುಗಳು. ತಿಳಿತು? ತೇಲು, ಮುಳುಗು, ಕರಗು. ಈ ಪ್ರಯೋಗ ತಿಳಿತಲ್ಲ? ಇನ್ನು ಕೂಡ್ರಿ, ಎಲ್ಲಾರು ಕೂಡ್ರಿ, ಕೆಳಗೆ ಎಲ್ಲಾರು ಕೂಡ್ರಿ. ನಿಮ್ಮ ಎರಡನೇ ಪ್ರಯೋಗ ಏನೈತಿ? ಗಾಳಿ ಇರುವಿಕೆ. ಲಕ್ಷ್ಮೀಬಾಯಿ, ಬಲೂನನ್ನ ಉಬ್ತೇನೆ. ಇದ್ರೊಳಗೆ ಗಾಳಿ ತುಂಬಿದೆ ನೋಡ್ರಿ. ಈ ಗಾಳಿ ಇದೆ ಇಲ್ಲ ಅಂತ ನೋಡ್ರಿ, ಇದು ಅಲ್ಲಾಡ್ತೈತಿಲ್ಲ ನೋಡ್ರಿ. ಹಿಂಗಿಡಿ. ಹಾ, ಇದು ಗಾಳಿ ಇರುವಿಕೆ ಪ್ರಯೋಗ ತೀತು. ನೆಕ್ಸ್ಟ್ ಕೆಳಗೆ ಬೀಳದ ನೀರು ನೋಡೋಣ ಈಗ. ನೋಡ್ರಿ, ಇದೇನಿದು? ರಟ್. ಇಲ್ಲೇನೈತಿ ಗ್ಲಾಸ್ದಾಗ? ನೀರ್ ಐತಿಲ್ಲ? ನೋಡಿದ್ರಿ? ತುಂಬೈತ್ ನೋಡ್ರಿ ನೀರು. ಇಲ್ಲಿ ನೋಡ್ರಿ, ಕೆಳಗೆ ಯಾವ ರೀತಿ ಬೀಳುದಿಲ್ಲ ನೋಡ್ರಿ ನೀರ. ಈ ರೀತಿ ಹಿಡ್ಕೊಂಡು ಈ ರೀತಿ ಏನ್ ಮಾಡ್ಬೇಕು? ಡಬ್ಬ ಹಾಕ್ಬೇಕು. ಈ ಗ್ಲಾಸ್ ಮ್ಯಾಲೆ ಎತ್ತುತ್ತೇನೆ, ಒಳಗ್ ನೀರ್ ಐತಿಲ್ಲ, ಕೆಳಗ್ ಬೀಳ್ತೈತಿಲ್ಲ ನೋಡ್ರಿ, ಬೀಳುದಿಲ್ಲ ನೀರು ಕೆಳಗ. ನೋಡ್ರಿ, ಕೆಳಗ್ ಬೀಳದ ನೀರು. ಇದು ಕೆಳಗೆ ಬೀಳದ ನೀರು. ಇದು ಪ್ರಯೋಗ ತೀತು. ಇನ್ನೇ
ತಲೆಯ ಕೂದಲನ್ನು ಬಾಚಣಿಕೆಯಿಂದ ಬಾಚುವುದರಿಂದ, ವೇಗವಾಗಿ ಬಾಚುವುದರಿಂದ ಅವುಗಳನ್ನು ಮತ್ತು ಬಾಚಣಿಕೆಯನ್ನು ಕಾಗದದ ಚೂರದ ಒಂದು ಹತ್ತಿರ ಹೋದಾಗ ಆ ಕಾಗದದ ಚೂರುಗಳು ಬಾಚಣಿಕೆಯನ್ನು ಹತ್ತಿಕೊಳ್ಳುತ್ತವೆ. ಇದಕ್ಕೆ ಮಾಯಾ ಬಾಚಣಿಕೆ, ಇದೇ ಮಾಯಾ ಬಾಚಣಿಕೆ.
ಈ ರೀತಿ ಹಿಡ್ಕೋತೈತಿ ನೋಡ್ರಿ. ಇದು ಮಾಯಾ ಬಾಚಣಿಕೆ. ಇದು ಹಿಡ್ಕೊಂಡೈತಿಲ್ಲ? ಈ ರೀತಿ ನಾಲ್ಕು ಸರಳ ಪ್ರಯೋಗಗಳನ್ನ ಇವತ್ತು ನೋಡಿದ್ರಿ. ತೀತ್ ಎಲ್ಲರಿಗೂ? Yes, thank you.
ಕಾರಣ, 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 ಕಾರಣ.